ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಂತಹ ನಿಮಗೆಲ್ಲ ನನ್ನ ಧನ್ಯವಾದಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ಕೇಳ್ಕೊಳ್ತಾ ಇದ್ದೇನೆ. ಜಾತಕವನ್ನು ಯಾವ ರೀತಿ ನೋಡಿದರೆ ಸರಿಯಾದ ವಿಮರ್ಶೆ ಮಾಡಬಹುದು ಅನ್ನೋದನ್ನು ನಾನು ಈ ದಿನ ನಿಮಗೆ ತಿಳಿಸ್ತೇನೆ. ಅದಕ್ಕೂ ಮೊದಲು ಜ್ಯೋತಿಷ್ಯದಲ್ಲಿ ಇಲ್ಲಿ ಹೇಳಲಿಕ್ಕೆ ಸಮಯದ ಅವಕಾಶ ಕಡಿಮೆ ಇರುತ್ತೆ, ಹೆಚ್ಚಿನ ವಿಚಾರಗಳನ್ನು ಹೇಳಲಿಕ್ಕಾಗಲ್ಲ. ಅದಕ್ಕಾಗಿ ಟೆಲಿಗ್ರಾಮ್ ಆ್ಯಪಲ್ನಲ್ಲಿ ಇನ್ನು ಮುಂದೆ ನಿಮಗೆ ಪ್ರತಿಯೊಂದು ವಿಚಾರಗಳನ್ನು ವಿವರವಾಗಿ ನಾನು ಹೇಳಲಿಕ್ಕಾಗುತ್ತೆ ಹಾಗೂ ನನ್ನ ಜೊತೆಗೆ ಸಂಭಾಷಣೆ ಕೂಡ ಮಾಡಲಿಕ್ಕಾಗುತ್ತೆ. ದಯಮಾಡಿ ಟೆಲಿಗ್ರಾಮ್ ಆ್ಯಪನ್ನು ಡೌನ್ಲೋಡ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೀನಿ. ಜಾತಕವನ್ನು ನೋಡೋದಕ್ಕೆ ಈಗ ಹೇಗೆ ಅನ್ನೋದ್ರ ಬಗ್ಗೆ ನೋಡೋಣ. ಒಂದು ಜಾತಕವನ್ನು ನಾವು ನೋಡಬೇಕು ಅಂತಂದರೆ ಮೊದಲು ಕಾಲಪುರುಷನ ಕುಂಡಲಿಯನ್ನು ನಾವು ಗಮನಿಸಬೇಕಾಗತ್ತೆ. ಇದರ ಬಗ್ಗೆ ಸಂಪೂರ್ಣವಾಗಿ ತಿಳುವಳಿಕೆ ಇದ್ದಲ್ಲಿ ಜಾತಕ ನಿರ್ಣಯ ಮಾಡಲಿಕ್ಕೆ ಬಹಳಷ್ಟು ಅನುಕೂಲತೆ ಉಂಟಾಗುತ್ತೆ. 1ರಿಂದ 12 ಮನೆಗಳು, ಇದು ಕಾಲಪುರುಷನ ಕುಂಡಲಿ. ಕಾಲಪುರುಷನ ಕುಂಡಲಿಯಲ್ಲಿ ಮೇಷವೇ ಮೊದಲನೇ ಮನೆ ಆಗಿರುತ್ತೆ. ಮೇಷದಿಂದ ನಂತರದ ಮನೆಗಳು ಬರುತ್ತವೆ. ಹಾಗೆ ಒಟ್ಟು 12 ಮನೆಗಳು. ಇದರ ಅರ್ಥ ಬಹಳಷ್ಟು ಜನರಿಗೆ ಇನ್ನೂ ಕೂಡ ಗೊತ್ತಿಲ್ಲದೆ ಇರ್ಬೋದು ಅಥವಾ ಗೊತ್ತಿರಬಹುದು. ಆದರೂ ಕೂಡ ಇನ್ನೊಮ್ಮೆ ನಿಮ್ಮ ಮನವರಿಕೆಗಾಗಿ ನಾನು ಈ ದಿನ ತಿಳಿಸ್ತಾ ಇದ್ದೇನೆ. ಮೊದಲನೇ ಮನೆ ನಾವು ಈಗ ಮೊದಲನೇ ಮನೆ ಅಂತೇಳಿ ಮೇಷದಿಂದ ನೋಡ್ತೇವೆ. ಅದೇ ಪ್ರತಿಯೊಬ್ಬರ ಜಾತಕ ನೋಡುವಾಗ ಲಗ್ನ ಮೊದಲನೇ ಮನೆ ಆಗುತ್ತೆ, ಲಗ್ನದಿಂದ ನೋಡಬೇಕಾಗುತ್ತೆ. ಇಲ್ಲಿ ನಾವು ಕಾಲಪುರುಷನ ಕುಂಡಲಿಯನ್ನು ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಜಾತಕವನ್ನು ಸರಿಯಾಗಿ ನೋಡಲಿಕ್ಕೆ ಈ 14 ಪಾಯಿಂಟ್ಗಳನ್ನು ನಾವು ಸರಿಯಾಗಿ ಅಭ್ಯಾಸ ಮಾಡಿಕೊಂಡಿರ್ಬೇಕಾಗುತ್ತೆ.
ಇದರಲ್ಲಿ ಒಂದೆರಡು ಮೂರು ಕಡಿಮೆ ಆದರೂ ಪರವಾಗಿಲ್ಲ, ಅಥವಾ ಇದಕ್ಕಿಂತ ಹೆಚ್ಚಾದ್ರೂ ಪರವಾಗಿಲ್ಲ, ನಮ್ಮ ಭವಿಷ್ಯವಾಣಿ ನಿಖರವಾಗಿ ಬರುತ್ತೆ. ಇದೆಲ್ಲದಕ್ಕಿಂತ ಮೊದಲು ಕುಂಡಲಿಯನ್ನು ನಾವು ಗಮನಿಸೋಣ. ಒಂದನೇ ಮನೆಗೆ ಅಧಿಪತಿ ಮಂಗಳ. ಹಾಗೆ 1ರಿಂದ 8ನೇ ಮನೆಯ ಅಧಿಪತಿ ಕೂಡ ಮಂಗಳ. ಒಂದನೇ ಮನೆ ಏನು ಸೂಚಿಸುತ್ತೆ ಅಂದರೆ ಆ ವ್ಯಕ್ತಿಯ ವ್ಯಕ್ತಿತ್ವವನ್ನು ಸೂಚಿಸುತ್ತೆ. ಆತನ ಆಕಾರ, ರೂಪ, ಲಾವಣ್ಯ ಮುಂತಾದವುಗಳನ್ನು ಆ ಒಂದನೇ ಮನೆ ಪ್ರತಿನಿಧಿಸುತ್ತೆ. ಅದಕ್ಕೆ ಅಧಿಪತಿ ಮಂಗಳ. ಹಾಗೆ ಮಂಗಳನ ಇನ್ನೊಂದು ಮನೆ ವೃಶ್ಚಿಕ ಆಗುತ್ತೆ. ವೃಶ್ಚಿಕ ಅಂತಂದರೆ ಎಂಟನೇ ಮನೆ. ಎಂಟನೇ ಮನೆ ಅಂದರೆ ಅಪಾಯ, ಅವಘಡ, ತಾಪತ್ರಯ, ತೊಂದರೆ, ಆಕ್ಸಿಡೆಂಟ್, ಅನಾವಶ್ಯಕ ಜಗಳ, ಇಂಥವನ್ನೆಲ್ಲ ಈ ಎಂಟನೇ ಮನೆ ತೋರಿಸುತ್ತೆ. ಮಂಗಳ ಅತ್ಯಂತ ಗಟ್ಟಿ ಗ್ರಹ, ತುಂಬ ಬಲಿಷ್ಠವಾದಂತಹ ಗ್ರಹ. ಅದೇ ಕಾರಣಕ್ಕೆ ಮಂಗಳನಿಗೆ 1 ಮತ್ತು 8ನೇ ಮನೆಯನ್ನ ಇಲ್ಲಿ ಕೊಟ್ಟಿದ್ದಾರೆ. ಯಾವುದೇ ರೀತಿಯ ತೊಂದರೆಗಳು ಬಂದರೂ ಮಂಗಳ ಅದನ್ನು ಜಯಿಸ್ತಾನೆ ಅನ್ನುವಂಥ ಭಾವನೆಯಿಂದ ಹಿಂದಿನ ಋಷಿಮುನಿಗಳು 1 ಮತ್ತು 8ನೇ ಮನೆಯನ್ನ ಮಂಗಳನಿಗೆ ಕೊಟ್ಟಿದ್ದಾರೆ. ಅಲ್ಲಿಂದ ಎರಡನೇ ಮನೆಗೆ ಬರೋಣ. ಎರಡನೇ ಮನೆ ಅಂತಂದ್ರೆ ವೃಷಭ. ಎರಡನೇ ಮನೆ ಸೂಚಿಸುವಂತಹ ವಿಚಾರಗಳು ಏನು? ಎರಡನೇ ಮನೆ ಅಂತಂದ್ರೆ ಕುಟುಂಬ. ಕುಟುಂಬ, ಕಣ್ಣು, ಹಣ ಇತ್ಯಾದಿ ಈ ಎರಡನೇ ಮನೆಗೆ ಸಂಬಂಧಿಸಿದ್ದಾಗಿರುತ್ತೆ. ಅದಕ್ಕೆ ಅಧಿಪತಿ ಶುಕ್ರ ಆಗ್ತಾನೆ. ಶುಕ್ರನ ಇನ್ನೊಂದು ಮನೆ ತುಲಾ ಆಗುತ್ತೆ. ತುಲಾ ಅಂತಂದ್ರೆ ಒಂದರಿಂದ ಇದು ಏಳನೇ ಮನೆ ಆಗುತ್ತೆ. ಏಳನೇ ಮನೆ ಅಂತಂದ್ರೆ ಹೆಂಡತಿ ಅಥವಾ ಗಂಡ, ವ್ಯವಹಾರ, ಉದ್ದಿಮೆ ಮತ್ತು ಇತರೆ ಚಟುವಟಿಕೆಗಳು ಈ ಏಳನೇ ಮನೆಗೆ ಸಂಬಂಧಿಸಿದ್ದಾಗಿರುತ್ತೆ. ಕುಟುಂಬ ಅಂತ ಎರಡನೇ ಮನೆ ಕೊಟ್ಟ ಮೇಲೆ ಮದುವೆ ಆಗುವಂತಹ ಸಂಗಾತಿ ಕುಟುಂಬಕ್ಕೆ ಸೇರ್ತಾ ಇರ್ತಾನೆ. ಅದೇ ಕಾರಣಕ್ಕೆ ಶುಕ್ರನಿಗೆ ಕುಟುಂಬ ಸ್ಥಾನ ಮತ್ತು ಕಳತ್ರ ಸ್ಥಾನ ಇವೆರಡನ್ನ ಶುಕ್ರನಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಶುಕ್ರ ಎರಡನ್ನೂ ನಿಭಾಯಿಸುವಂತಹ ಶಕ್ತಿ ಸಾಮರ್ಥ್ಯವನ್ನು ಹೊಂದಿರುವಂತಹ ಗ್ರಹ. ಇಲ್ಲಿಂದ ಮೂರನೇ ಮನೆಗೆ ಬಂದರೆ ಮೂರನೇ ಮನೆ ಮಿಥುನ ರಾಶಿ ಆಗುತ್ತೆ. ಮಿಥುನ ರಾಶಿಯ ಅಧಿಪತಿ ಬುಧ. ಮೂರು ಅಂತಂದ್ರೆ ಏನು? ತಿರುಗಾಟ, ಒಡನಾಟ, ಅಂದರೆ ಮತ್ತೊಬ್ಬರ ಜೊತೆಗೆ ಒಡನಾಟ, ಮಾಧ್ಯಮಗಳು, ಯೂಟ್ಯೂಬು ಇತ್ಯಾದಿ ಇತ್ಯಾದಿ ಈ ಮೂರನೇ ಮನೆಯಲ್ಲಿ ಬರುತ್ತೆ. ಬಹಳಷ್ಟು ಜನರನ್ನ ಸೇರಿಸ್ಕೊಂಡು ಸಂವಾದ ನಡೆಸಬೇಕಾದ್ರೆ ಮೂರನೇ ಮನೆ ಪ್ರಬಲವಾಗಿರ್ಬೇಕಾಗುತ್ತೆ. ಅನಂತರ ಬುಧನ ಇನ್ನೊಂದು ಮನೆ ಆರನೇ ಮನೆ ಕನ್ಯಾ ರಾಶಿ ಆಗುತ್ತೆ. ಆರನೇ ಮನೆ ಅಂದರೇನು? ಶತ್ರು, ರೋಗ, ರುಜಿನ, ಸಾಲ ಮತ್ತು ಸೇವೆ. ಹೀಗಿದ್ದಾಗ ಸೇವಾ ವೃತ್ತಿಯನ್ನು ಅವರು ಕೈಗೊಳ್ಳಬೇಕು ಅಂತಂದರೆ ಆತನಿಗೆ ಬಹಳಷ್ಟು ಜನರ ಒಡನಾಟ ಬೇಕಾಗುತ್ತೆ. ಬಹಳಷ್ಟು ಜನರ ಒಡನಾಟ ಇದ್ದಾಗ ಅವನು ಒಂದಲ್ಲ ಒಂದು ಕಾರ್ಯವನ್ನ, ಕೆಲಸವನ್ನ ಆತ ತಾನು ಮಾಡ್ತಾನೆ. ಆ ಕೆಲಸ ಸರಿಯಾದ ರೀತಿಯಲ್ಲಿ ಇದ್ದರೆ ಆತನಿಗೆ ಏನು ತೊಂದರೆ ಆಗೋದಿಲ್ಲ. ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದಲ್ಲಿ ಅಥವಾ ಈ 3 ಮತ್ತು 6ನೇ ಮನೆಯಲ್ಲಿರುವಂತಹ ಗ್ರಹ ಕೆಟ್ಟಿದ್ದಲ್ಲಿ ಅಥವಾ ಪೀಡೆಗೆ ಒಳಗಾದಲ್ಲಿ ರೋಗ ರುಜಿನಗಳಿಂದ ಆತ ಬಳಲಬೇಕಾಗುತ್ತೆ ಅಥವಾ ಸಾಲ ಕೂಡ ಮಾಡ್ಕೋಬೇಕಾಗುತ್ತೆ. ಇದನ್ನು ನಿಭಾಯಿಸುವುದು ಮೂರನೇ ಮನೆಯ ಆಧಿಪತ್ಯ ಹೊಂದಿರುವಂತಹ ಬುಧ ಗ್ರಹ. ಹಾಗಾಗಿ ಬುಧನಿಗೆ ಈ ಸ್ಥಾನವನ್ನು, ಇವೆರಡು ಸ್ಥಾನಗಳನ್ನು ಕೊಡಲಾಗಿದೆ. ಅದರ ನಂತರ ನಾಲ್ಕನೇ ಮನೆ. ನಾಲ್ಕನೇ ಮನೆ ಅಂತಂದರೆ ತಾಯಿ, ಮನೆ, ಶಿಕ್ಷಣ ಇವೆಲ್ಲ ಈ ನಾಲ್ಕನೇ ಮನೆಗೆ ಬರುತ್ತೆ. ಅದಕ್ಕೆ ಆಧಿಪತ್ಯ ಕೊಟ್ಟಿರುವಂಥದ್ದು ಚಂದ್ರನಿಗೆ. ಚಂದ್ರನಿಗೆ ಮತ್ತು ಸೂರ್ಯನಿಗೆ ಇನ್ನು ಬೇರೆ ಯಾವುದೂ ಎರಡು ಮನೆಗಳಿಲ್ಲ, ಒಂದೊಂದೇ ಮನೆಗಳು ಆಗಿರೋದ್ರಿಂದ ಚಂದ್ರ ನಾಲ್ಕಕ್ಕೆ ತಾಯಿಯನ್ನ ಪ್ರತಿನಿಧಿಸ್ತಾನೆ. ಹಾಗೆ ಅವನ ಸ್ವಂತ ಮನೆಯನ್ನು ಕೂಡ ಅವನು ನಿರ್ವಹಿಸಬೇಕಾಗುತ್ತೆ. ಸ್ವಂತ ಮನೆ, ತಾಯಿ ಇತ್ಯಾದಿಗಳನ್ನು ನಿರ್ವಹಿಸುವುದಕ್ಕಾಗಿ ಚಂದ್ರನನ್ನ ನಾಲ್ಕನೇ ಮನೆಗೆ ಕಾರಕನನ್ನಾಗಿ ಮಾಡಲಾಗಿದೆ. ಅಲ್ಲಿಂದ ಐದನೇ ಮನೆ, ಒಂದನೇ ಮನೆಯಿಂದ ಐದನೇ ಮನೆ ಸೂರ್ಯನ ಮನೆ. ಸೂರ್ಯ ಅಂತಂದರೆ ಒಂದು ಜೀವ. ಈ ಜೀವರಾಶಿಗಳನ್ನು ಜೀವ ಸಂಕುಲವನ್ನು ಪೋಷಣೆ ಮಾಡುವಂಥದ್ದು ರವಿಗ್ರಹ. ರವಿಯನ್ನ ರಾಜಗ್ರಹ ಅಂತಲೂ ಕರೀತಾರೆ. ಇಲ್ಲಿ ಸಂತಾನ ಬರುತ್ತೆ, ವಿದ್ಯೆ ಬರುತ್ತೆ, ಜ್ಞಾನ ಬರುತ್ತೆ, ಈ ಎಲ್ಲ ಐದನೇ ಮನೆಯಲ್ಲಿ ತುಂಬಿಕೊಂಡಿರುತ್ತೆ. ಮತ್ತು ಜೂಜು, ರೇಸು, ಶೇರ್ಸು, ಕಲೆ, ನಾಟಕ, ಸಿನಿಮಾ ಮುಂತಾದ ಲಲಿತ ಕಲೆಗಳನ್ನು ಕೂಡ ಈ ಐದನೇ ಮನೆ ಸೂಚಿಸುತ್ತೆ. ಇದಕ್ಕೆಲ್ಲ ಅಧಿಪತಿ ಸೂರ್ಯನಾಗ್ತಾನೆ ನೈಸರ್ಗಿಕ ಕುಂಡಲಿಯಲ್ಲಿ. ನಿಮ್ಮ ನಿಮ್ಮ ಕುಂಡಲಿಗಳಲ್ಲಿ ಆ ಐದನೇ ಭಾವದ ಅಧಿಪತಿ ಯಾರು ಅಂತ ನೋಡಿಕೊಂಡು ಅವರು ಹೇಳುವಂಥ ಫಲಗಳನ್ನು ಮುಂದೆ ನೀವು ನೋಡಬೇಕಾಗುತ್ತೆ. ಈಗ ನೈಸರ್ಗಿಕ ಕುಂಡಲಿಯಲ್ಲಿ ಸೂರ್ಯನಿಗೆ ಆ ಸ್ಥಾನವನ್ನು ಕೊಡಲಾಗಿದೆ. ಐದನೇ ಮನೆಯ ಕಾರಕ ಸೂರ್ಯನಾಗ್ತಾನೆ. ಅಲ್ಲಿಗೆ ಎಂಟನೇ ಮನೆಯ ತನಕ ಆಯಿತು. ಇನ್ನು ಒಂಬತ್ತನೇ ಮನೆ. ಒಂಬತ್ತನೇ ಮನೆಯ ಅಧಿಪತಿ ಗುರು. ಒಂಬತ್ತನೇ ಮನೆ ಅಂದರೆ ಯಾರು? ತಂದೆ, ಧರ್ಮ, ದೇವರು, ಪ್ರಯಾಣ ಮುಂತಾದವುಗಳನ್ನು ಈ ಒಂಬತ್ತನೇ ಮನೆ ಸೂಚಿಸುತ್ತೆ. ಧರ್ಮ ಕಾರ್ಯ, ದೇವರು, ಗುರುಗಳು, ಪ್ರಯಾಣ ಮತ್ತೆ ಇನ್ನೊಬ್ಬರಿಂದ ಸಿಗುವಂತಹ ಸಹಾಯ, ಶುಭ ಸುದ್ದಿಗಳು, ಇದು ಒಂಬತ್ತನೇ ಮನೆಯನ್ನ ಸೂಚಿಸುತ್ತೆ. ಇದನ್ನ ಆಳುವಂತಹ ಗ್ರಹ ಗುರು. ಗುರುವಿಗೆ ಇನ್ನೂ ಒಂದು ಮನೆ ಇದೆ, 12ನೇ ಮನೆ. 12ನೇ ಮನೆ ಅಂದರೆ ವ್ಯಯ, ಜೈಲು, ವಿದೇಶ ಪ್ರವಾಸ ಮುಂತಾದವುಗಳನ್ನು 12ನೇ ಮನೆಯಿಂದ ನೋಡಬೇಕಾಗುತ್ತೆ. ಧರ್ಮ ಕಾರ್ಯದಲ್ಲಿ ಹೆಚ್ಚು ಕಮ್ಮಿ ಆದರೆ, ಮಾಡುವ ಕೆಲಸಗಳು ಕೆಟ್ಟದಾಗಿದ್ದರೆ ಆತ 12ನೇ ಮನೆಯ ಅಧಿಪತಿಯಾಗಿರೋದ್ರಿಂದ ಜೈಲು ಸೇರಬೇಕಾದಂತಹ ಸಂದರ್ಭಗಳು ಬರುತ್ತವೆ. ಅಥವಾ ಒಳ್ಳೆಯ ಕೆಲಸ ಮಾಡಿದಲ್ಲಿ ಅದರಿಂದ ಮುಕ್ತಿ ಪಡೆದು ವಿದೇಶಕ್ಕೆ ಉದ್ಯೋಗವನ್ನು ಅರಸಿಕೊಂಡು ಹೋಗುವಂತಹ ಸಂಭವ ಕೂಡ ಈ ಗುರುಗ್ರಹ ನೀಡುತ್ತೆ. ಅಲ್ಲಿಂದ ನಂತರ ಬರುವಂಥದ್ದು 10ನೇ ಮನೆ. 10ನೇ ಮನೆ ಜಾತಕದ ಕೀಲಿ ಕೈ ಇದ್ದ ಹಾಗೆ. ಯಾರಿಗೆ 10ನೇ ಮನೆ ಶುಭವಾಗಿರುತ್ತೋ ಅವರು ಪ್ರತಿಯೊಂದನ್ನು ನಿಭಾಯಿಸಲಿಕ್ಕೆ ಸಮರ್ಥರಾಗಿರ್ತಾರೆ. ಅದರ ಅಧಿಪತಿ ಶನಿ. ಇದೇ ಶನಿಯ ಇನ್ನೊಂದು ಮನೆ ಕುಂಭ. 10ನೇ ಮನೆ ಮಕರ, 11ನೇ ಮನೆ ಶನಿ ಕುಂಭ.
ಇಲ್ಲಿ ಧರ್ಮದ ಮನೆ ಇದು, ಅಂದರೆ ಕರ್ಮದ ಮನೆ. ಈ ಕರ್ಮದ ಮನೆಯಿಂದ ಒಳ್ಳೆಯ ಕೆಲಸ ಮಾಡಿದರೆ ಲಾಭ ಹೆಚ್ಚಿಗೆ ಸಿಗುತ್ತೆ. ಅಂದರೆ ಶನಿ ಲಾಭವನ್ನು ತಂದುಕೊಡ್ತಾನೆ. ಸತ್ಕರ್ಮಗಳನ್ನು ಮಾಡಿದರೆ ಮಾತ್ರ ಒಳ್ಳೆಯ ಲಾಭವನ್ನು ಶನಿ ದಯಪಾಲಿಸ್ತಾನೆ. ಸತ್ಕರ್ಮವನ್ನು ಮಾಡದೇ ಇದ್ದರೆ ಶನಿ ಆ ಫಲವನ್ನು 12ನೇ ಮನೆಗೆ ವರ್ಗಾಯಿಸ್ತಾನೆ. ಆಗ ಎಲ್ಲ ಕಳೆದುಕೊಳ್ಬೇಕಾಗುತ್ತೆ. ಹಾಗಾಗಿ ಶನಿ ನ್ಯಾಯಾಧೀಶನಾಗಿ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾನೆ. ಈ ರೀತಿ 12 ಮನೆಗಳನ್ನು ನೀವು ಅರ್ಥ ಮಾಡಿಕೊಂಡ್ರೆ ಮುಂದೆ ಬರುವ ನಿಮ್ಮ ಎಲ್ಲ ಜಾತಕಗಳನ್ನು ನೀವು ಬಿಡಿಸಿ ಬಿಡಿಸಿ ನೋಡಬಹುದು. ಹಾಗೆ ಇದಕ್ಕೆ ಇನ್ನೂ ವಿಸ್ತಾರವಾಗಿ ಇದೆ, ಆದರೆ ಇಲ್ಲಿ ಸಮಯದ ಅವಕಾಶ ಕಡಿಮೆ ಇರೋದ್ರಿಂದ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಲಿಕ್ಕೆ ಆಗೋದಿಲ್ಲ, ಕ್ಷಮೆ ಇರಲಿ. ಅದಕ್ಕಾಗಿ ನಾನು ಹೇಳಿದೆ, ಟೆಲಿಗ್ರಾಮ್ ಆ್ಯಪ್ ಮುಖಾಂತರ ನೀವು ಸಂಪರ್ಕ ಮಾಡಿ ಅಲ್ಲಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ. ಇದಷ್ಟು ಆದ ಮೇಲೆ ಈಗ ಜಾತಕಕ್ಕೆ ಬರೋಣ. ಜಾತಕದ ಕೆಲವು ವಿಚಾರಗಳನ್ನು ಇಲ್ಲಿ ನಾನು ತಿಳಿಸ್ತಾ ಇದ್ದೇನೆ. ಮೊದಲಿಗೆ ನೋಡಬೇಕಾಗಿದ್ದು ಲಗ್ನ. ಜಾತಕ ಹೀಗಿದ್ದಾಗ ಮೊದಲು ನೋಡಬೇಕಾದಂತೂ ಯಾವ ಲಗ್ನ, ಮೊದಲನೇ ಮನೆ ಯಾವುದು. ಮೊದಲನೇ ಮನೆ ಯಾವ್ದಾರು ಆಗಿರಲಿ. ವೃಷಭ ಆಗಿದ್ರೆ ಇದು ಒಂದನೇ ಮನೆ ಆಗುತ್ತೆ, ಕಟಕ ಆಗಿದ್ರೆ ಕಟಕ ಒಂದನೇ ಮನೆ ಆಗುತ್ತೆ. ಇಲ್ಲಿಂದ 1 2 3 4 ಹೀಗೆ ಪ್ರಾರಂಭ ಆಗುತ್ತೆ. ಅದೇ ರೀತಿ ಏಳನೇ ಮನೆ ಏನಾದರೂ ಆಗಿದ್ರೆ 7ರಿಂದ ಇದು ಒಂದನೇ ಮನೆ, 2 3 4 ಹೀಗೆ ಮನೆಗಳು ಪ್ರಾರಂಭ ಆಗುತ್ತೆ. ಯಾವಾಗಲೂ ಜಾತಕಗಳನ್ನು ಲಗ್ನದಿಂದಲೇ ನೋಡಬೇಕಾಗುತ್ತೆ. ಲಗ್ನ ಕೆಲವರು ಚಂದ್ರನಿಂದ ನೋಡ್ತಾರೆ, ಇನ್ನು ಕೆಲವರು ಸೂರ್ಯನಿಂದ ನೋಡ್ತಾರೆ. ಚಂದ್ರನಿಂದ ಆಗಲಿ ಸೂರ್ಯನಿಂದ ಆಗಲಿ ನೋಡಿ ಹೇಳುವಂತಹ ಫಲಗಳು ಯಾರಿಗೂ 100% ಬರೋದಿಲ್ಲ, ಅದು ತಪ್ಪಾಗುತ್ತೆ. ನೀವು ಬೇಕಿದ್ರೆ ಚೆಕ್ ಮಾಡಿ ನೋಡ್ಕೊಳ್ಳಿ. ಸಮಾಧಾನಕ್ಕೋಸ್ಕರ ಕೆಲವರು ಹೇಳ್ಬಿಡ್ತಾರೆ, ಲಗ್ನದಿಂದ ಕೆಟ್ಟ ಸ್ಥಾನದಲ್ಲಿ ಆ ಮನೆ ಆ ಗ್ರಹ ಕೂತಿದ್ರೆ ಚಂದ್ರನಿಂದ ಒಳ್ಳೆಯ ಶುಭ ಸ್ಥಾನ ಆಗಿರುತ್ತೆ ಅಂತ ಹೇಳಿ, ಆಗ ಇದು ಒಳ್ಳೇದು ಮಾಡುತ್ತೆ ಅಂತ ಹೇಳ್ತಾರೆ. ಖಂಡಿತ ಆ ರೀತಿ ಆಗೋದಿಲ್ಲ, ಆ ರೀತಿ ಬರೋದೂ ಇಲ್ಲ. ಲಗ್ನವೇ ಪ್ರಮುಖವಾದಂತಹ ಪಾತ್ರ ವಹಿಸುತ್ತೆ. ಆ ಲಗ್ನದಿಂದಲೇ ಉಳಿದ ಎಲ್ಲ ಮನೆಗಳನ್ನು ನೀವು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಲಗ್ನವನ್ನ ನೋಡಿದಿರಿ, ಅನಂತರ ನಕ್ಷತ್ರಾಧಿಪತಿ, ಲಗ್ನದ ನಕ್ಷತ್ರಾಧಿಪತಿ. ಈಗ ಲಗ್ನದ ಅಧಿಪತಿ ಸಿಂಹ ಲಗ್ನ ಅಂತ ತಿಳ್ಕೊಳ್ಳೋಣ. ಸಿಂಹ ಲಗ್ನದ ಅಧಿಪತಿ 12ನೇ ಮನೆಯಲ್ಲಿ ಇರ್ತಾನೆ.
12ನೇ ಮನೆ ಅಂದರೆ ವ್ಯಯಸ್ಥಾನ. ಆಗ ಈ ಸೂರ್ಯನಿಗೆ ಬಲ ಕಡಿಮೆ ಅಂತ ಹೇಳ್ಬಿಡ್ತಾರೆ. ಆದರೆ ಲಗ್ನ ಸಿಂಹ ಲಗ್ನ ಆಗಿದ್ದಲ್ಲಿ ಆ ಲಗ್ನದ ನಕ್ಷತ್ರಾಧಿಪತಿ ಯಾರು ಅನ್ನೋದನ್ನ ನೀವು ನೋಡಬೇಕಾಗುತ್ತೆ. ನಕ್ಷತ್ರಾಧಿಪತಿಯನ್ನ ನೀವು ನೋಡದೇನೆ ಬರೀ ಸೂರ್ಯ ಅಥವಾ ಲಗ್ನಾಧಿಪತಿ ವ್ಯಯಸ್ಥಾನದಲ್ಲಿ ಇದ್ದಾನೆ ಅಂತೇಳಿ ಅಂದ್ಕೊಂಡು ಆ ಜಾತಕಕ್ಕೆ ಕೆಟ್ಟ ಫಲಗಳನ್ನು ಹೇಳಿದರೆ ಅದು ಸಿದ್ಧಿಸೋದಿಲ್ಲ, ಹಾಗಾಗೋದಿಲ್ಲ. ಇದಕ್ಕೆ ಆ ನಕ್ಷತ್ರಾಧಿಪತಿ, ರಾಶ್ಯಾಧಿಪತಿ ಸೂರ್ಯ, ಆ ರಾಶಿಯ ಅಧಿಪತಿ ಅಂದರೆ ಲಗ್ನದ ಅಧಿಪತಿ ಇನ್ಯಾವುದೋ ಬೇರೆ ಗ್ರಹ ಆಗಿರುತ್ತೆ. ಆ ಗ್ರಹ ಎಲ್ಲಿದೆ, ಆ ಗ್ರಹ ಯಾವ ಮನೆಯಲ್ಲಿ ಕೂತಿದೆ, ಆಗ ಅದರ ಆ ನಕ್ಷತ್ರಾಧಿಪತಿ ಮತ್ತು ಸೂರ್ಯ ಅಥವಾ ಲಗ್ನಾಧಿಪತಿ ಮತ್ತು ಲಗ್ನದ ನಕ್ಷತ್ರಾಧಿಪತಿ ಯಾರು, ಅವ್ರು ಹೇಗಿದ್ದಾರೆ ಅಂತ ನೋಡಿಕೊಂಡು ಆ ನಂತರ ನೀವು ಅದರ ಬಲವನ್ನು ಅಳತೆ ಮಾಡಿ ನೋಡಬೇಕಾಗುತ್ತೆ. ಆಗ ನಿಮಗೆ ಲಗ್ನದ ಮಹತ್ವ ತಿಳಿತದೆ, ಆ ಲಗ್ನ ಪ್ರಬಲವಾಗಿದೆಯೋ ದುರ್ಬಲವಾಗಿದೆಯೋ ಅಂತ ಹೇಳಿ. ಈ ರೀತಿ ಇದನ್ನು ನೋಡಬೇಕಾಗುತ್ತೆ. ಅದರ ನಂತರ ಈಗ ಕೇಂದ್ರ ತ್ರಿಕೋಣಾಧಿಪತಿಗಳನ್ನು ನೋಡೋಣ. ಕೇಂದ್ರ ತ್ರಿಕೋಣಾಧಿಪತಿಗಳು ಅಂತಂದ್ರೆ ಏನು? ಇದರಲ್ಲಿ ಇನ್ನೂ ಒಂದು ಬರುತ್ತೆ. ಇರಲಿ, ಮೊದಲು ಕೇಂದ್ರ ತ್ರಿಕೋಣಾಧಿಪತಿಗಳನ್ನ ಹೇಳ್ತೇನೆ. ಕೇಂದ್ರಾಧಿಪತಿಗಳು ಅಂತಂದ್ರೆ 1, 4, 7, 10 ಈ ಮನೆಯ ಅಧಿಪತಿಗಳು ಕೇಂದ್ರಾಧಿಪತಿಗಳಾಗ್ತಾರೆ. ಮತ್ತು ಈ ಮನೆಯಲ್ಲಿ ಇರುವಂತಹ ಗ್ರಹಗಳು ಕೂಡ ಕೇಂದ್ರದಲ್ಲಿದೆ ಅಂತ ಹೇಳಿ ನಾವು ಭಾವಿಸ್ತೇವೆ. ಇನ್ನು ತ್ರಿಕೋಣಾಧಿಪತಿ ಅಂತಂದ್ರೆ 1, 5, 9. 1, 5, 9 ಇದನ್ನ ತ್ರಿಕೋಣಾಧಿಪತಿಗಳು ಅಂತ ಕರಿತೀವಿ. ಅಂದ್ರೆ ಇಲ್ಲಿಗೆ ಲೆಕ್ಕ ಮಾಡಿ ಮೇಷದಿಂದ ನೇರ ಲೆಕ್ಕ, ಇದೇ ಲಗ್ನ ಅಂತ ತಿಳ್ಕೊಳ್ಳಿ. ಇಲ್ಲಿಂದ 4ರ ಅಧಿಪತಿ ಚಂದ್ರ, ಚಂದ್ರ ಕೇಂದ್ರಾಧಿಪತಿ ಆಗ್ತಾನೆ. ಮತ್ತು 7ರ ಅಧಿಪತಿ ಶುಕ್ರ ಕೇಂದ್ರಾಧಿಪತಿ ಆಗ್ತಾನೆ. ನಂತರ ಅಲ್ಲಿಂದ 10ರ ಅಧಿಪತಿ ಶನಿ ಕೇಂದ್ರಾಧಿಪತಿ ಆಗ್ತಾನೆ. ಮಂಗಳ 1ರ ಅಧಿಪತಿ, ಮಂಗಳನು ಕೇಂದ್ರಾಧಿಪತಿ ಆಗ್ತಾನೆ. ಹಾಗೆ ತ್ರಿಕೋಣಾಧಿಪತಿ 1ರ ಅಧಿಪತಿ ಕುಜ ಮಂಗಳ, ಅವನು ತ್ರಿಕೋಣಾಧಿಪತಿ. 5ರ ಅಧಿಪತಿ ಸೂರ್ಯ, ಅವನು ತ್ರಿಕೋಣಾಧಿಪತಿ. ಮತ್ತು 9ರ ಅಧಿಪತಿ ಗುರು, ಅವನು ಕೂಡ ತ್ರಿಕೋಣಾಧಿಪತಿ ಅಂತ ಹೇಳಿ ಆಗ್ತಾನೆ. ಈ ಕೇಂದ್ರ ತ್ರಿಕೋಣಾಧಿಪತಿಗಳು ಜೊತೆ ಸೇರಿದಾಗ ಅದು ಒಂದು ರಾಜಯೋಗ ಅಂತ ಅನ್ನಿಸ್ಕೊಳ್ಳುತ್ತೆ. ಈ ರಾಜಯೋಗ ಜಾತಕರಿಗೆ ಅಭ್ಯುದಯವನ್ನು ಕೊಡ್ತದೆ. ಹಾಗಾಗಿ ಕೇಂದ್ರ ತ್ರಿಕೋಣಾಧಿಪತಿಗಳನ್ನು ನೀವು ತಿಳ್ಕೊಂಡಿರುವಂಥದ್ದು ಬಹಳಷ್ಟು ಮುಖ್ಯವಾದಂತಹ ವಿಚಾರ ಆಗಿರುತ್ತೆ. ಅದರ ನಂತರ ರಾಶಿ ತತ್ವಗಳನ್ನು ನೀವು ತಿಳ್ಕೋಬೇಕಾಗುತ್ತೆ. ರಾಶಿ ತತ್ವಗಳು ಅಂತಂದ್ರೆ ಏನು? ಇಲ್ಲಿಂದಲೇ ಪ್ರಾರಂಭ ಮಾಡೋಣ. ಒಂದು, ಇದು ಅಗ್ನಿ ತತ್ವ, ಪೃಥ್ವಿ ತತ್ವ, ವಾಯು ತತ್ವ, ಜಲತತ್ವ. ಹಾಗೇನೆ ಅಗ್ನಿ ತತ್ವ, ಪೃಥ್ವಿ ತತ್ವ, ವಾಯು ತತ್ವ, ಜಲತತ್ವ. ಅಗ್ನಿ ತತ್ವ, ಪೃಥ್ವಿ ತತ್ವ, ವಾಯು ತತ್ವ, ಜಲತತ್ವ. ಈ ತತ್ವಗಳು, ಕೆಲವು ತತ್ವಗಳು ಹೊಂದಿಕೆ ಆಗೋದಿಲ್ಲ, ಇನ್ನು ಕೆಲವು ಹೊಂದಿಕೆ ಆಗುತ್ತೆ. ಅಗ್ನಿತತ್ವ ಮತ್ತು ಜಲತತ್ವ ಹೊಂದಾಣಿಕೆ ಆಗೋದಿಲ್ಲ. ಯಾಕಂದ್ರೆ ಅಗ್ನಿ ಉರಿತಿರುವಾಗ ನೀರು ಹಾಕಿದ್ರೆ ಅಗ್ನಿ ಆರೋಗುತ್ತೆ, ಹಾಗಾಗಿ ಆಗೋದಿಲ್ಲ ಅಂತ ಹೇಳಿ ಅದನ್ನ ಬೇರೆ ಸಮಯದಲ್ಲಿ ಅದ್ರ ಬಗ್ಗೆ ವಿವರಣೆಯನ್ನ ಕೊಡ್ತೇನೆ. ಈಗ ತತ್ವಗಳನ್ನ ನೀವು ತಿಳ್ಕೊಂಡಿದ್ರೆ ಅಷ್ಟು ಸಾಕು. ಉಳಿದಂತೆ ಬಾಕಿ ವಿಚಾರಗಳನ್ನ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಅದರ ನಂತರ ಚಿಂತಿತ ಭಾವ, ಗ್ರಹ ನಕ್ಷತ್ರಗಳನ್ನ, ಉಚ್ಚ ನೀಚ ವಕ್ರ ಈ ಸ್ಥಾನಗಳನ್ನ, ದೃಷ್ಟಿಯನ್ನ ನೋಡೋಣ, ನವಾಂಶವನ್ನು ನೋಡೋಣ, ಯೋಗಗಳನ್ನ ನೋಡೋಣ, ಕರ್ತರಿ ಯೋಗ ಅಂದರೆ ನೋಡೋಣ, ಕಾರಕ ಗ್ರಹಗಳನ್ನ ನೋಡೋಣ, ಗ್ರಹರಿರುವ ವರ್ಗಗಳನ್ನ ನೋಡೋಣ, ಆ ನಂತರ ರೋಲಿಂಗ್ ಪ್ಲಾನೆಟ್ ಆಳ್ವಿಕೆಯ ಗ್ರಹ ಅವನ್ನ ನೋಡೋಣ, ಅದರ ನಂತರ ಗೋಚಾರ ಫಲಗಳನ್ನು ನೋಡೋಣ. ಗೋಚಾರವೂ ಕೂಡ ಅತಿ ಮುಖ್ಯ ಆಗುತ್ತೆ. ನಡೀತಾ ಇರುವಂತಹ ದಶಾಭುಕ್ತಿಗಳನ್ನು ನೀವು ಮರಿದೇ ನೋಡಬೇಕಾಗುತ್ತೆ. ಇಲ್ಲಿ ದಶಾಭುಕ್ತಿ ಬರೆದಿಲ್ಲ, ಆದರೆ ಬರಿತೀನಿ ಈಗ. ದಶಾಭುಕ್ತಿ. ದಶಾಭುಕ್ತಿ ನೋಡಿ ಆದ ನಂತರ ಕೊನೆಯದಾಗಿ ಗೋಚಾರ ನೋಡಬೇಕಾಗುತ್ತೆ. ಈ ರೀತಿ ಜಾತಕಗಳನ್ನು ನೋಡಿ ಭವಿಷ್ಯನ ನುಡಿಯೋದ್ರಿಂದ ಆಗ ಆ ಜಾತಕದ ನಿಜವಾದ ಸ್ವರೂಪ ಹೇಗಿದೆ ಅನ್ನೋದು ನಿಮಗೆ ಮನದಟ್ಟಾಗುತ್ತೆ. ಆ ಮೂಲಕ ನೀವು ಜಾತಕವನ್ನು ನೋಡಬೇಕು. ಇಲ್ಲದೆ ಹೋದರೆ ಆ ಜಾತಕಗಳು ತಪ್ಪಾಗುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮರಿಬೇಡಿ, ಟೆಲಿಗ್ರಾಮ್ ಆ್ಯಪ್ ಮೂಲಕ ಇದಕ್ಕೂ ಹೆಚ್ಚಿನ ವಿಸ್ತಾರವಾಗಿ ನಾನು ನಿಮಗೆ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ದಯಮಾಡಿ ಟೆಲಿಗ್ರಾಮ್ ಆ್ಯಪನ್ನು ಜಾಯ್ನ್ ಆಗಿ ಮತ್ತು ಅಲ್ಲಿ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.